ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಫಸ್ಟ್ ಏನು ಮಾಡ್ತೇನೆ ಅಂತ ಹೇಳಿದ್ರೆ, ಇವತ್ತು ಸ್ಕೂಲಿಗೆ ಹೋಗೋ ಟೈಮ್ ಆಗಿಬಿಟ್ಟೈತಿ. ಲಘು ಎದ್ದಿದ್ದಿಲ್ಲ ರೀ ನಾವು. ಈಗ ಜಳಕ ಮಾಡಿ ಡ್ರೆಸ್ ಹಾಕೊಂಡ್ಬಿಡ್ತೇನೆ ರೀ. ಈಗಂತೂ ನೋಡ್ರಿ ಜಳಕ ಮಾಡಿ ರೆಡಿ ಅಂತೂ ಆದೆ. ಈಗ ಸ್ಕೂಲಿಗೆ ಹೋಗೋ ಟೈಮು ಆಗಿಬಿಟ್ಟೈತ್ರಿ. ಸ್ಕೂಲಿಗೆ ಹೋಗಿ ಬಂದಾದ್ಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ ಅಂತ. ಅಲ್ಲಿವರೆಗೆ ಏನು ಮಾಡೇನೆ ಅಂತ ಹೇಳಿದ್ರೆ, ಚಾಕ ಇಟ್ಟಿದ್ದೆ ನೋಡ್ರಿ ನಾ ಇಲ್ಲಿ. ಚಾ ಏನೂ ಆಗಿಲ್ಲ, ಮಮ್ಮಿಗೆ ಹೇಳಿ ಹೊಕ್ಕೇನ್ರಿ ಈಗ. ನೋಡ್ರಿ ಬಸ್ ಫ್ರೆಂಡ್ಸ್, ನಾ ಈಗ ಜಸ್ಟ್ ಸ್ಕೂಲಿಗಂತೂ ಹೋಗಿ ಬಂದೆ. ಮತ್ತು ಬರೋವಾಗ ಹಂಗೆ ಬಂದಿಲ್ಲ. ಇವತ್ತು ಲೇಟಾಗಿ ಬಂದೇವಲ್ಲ ಮಮ್ಮಿ ನಾವು.
ಹ್ಮ್ ಬುಕ್ ತೊಗೊಂಬರೋದೈತಲ್ಲ ನಾನು.
ಯಾಕೆ ಹೇಳ, ಅಲ್ಲೇ ಬುಕ್ ಅವನ್ನೆಲ್ಲ ತೊಗೊಂಡು ಬರೋದಿತ್ತು, ಅದಕ್ಕೆ ಬುಕ್ ಅದನ್ನೆಲ್ಲ ತೊಗೊಂಡು ಬಂದೇವು ನಾವು.
ದೀದಿ, ಬುಕ್ಕ ನನ್ನ ಬುಕ್ ಅದಾವ. ನಾನು ಇಂಗ್ಲೀಷ್ ತಗೊಂಡೇನಿ, ಅದಕ್ಕೆ ಈಗ ಇಂಗ್ಲೀಷ್ ತಗೊಂಡೇನಿ, ಆಮೇಲೆ ಕನ್ನಡ ತಗೊಂಡೇನಿ, ಈಗ ಪರಿ ವಿಜ್ಞಾನ ಇಲ್ಲ.
ಹ್ಞೂ ಹ್ಞೂ ನಾನಾ ತೊಗೊಂಡು ಬಂದೇನೆ ಅದನ್ನೆಲ್ಲ. ಸೊ ನೋಡ್ರಿ, ನಾಲ್ಕೂವರೆಗೆ ಸ್ಕೂಲ್ ಬಿಟ್ಟಿತ್ತು. ಐದು ಗಂಟೆ ತನಕ ದಾದಿ ಮನೆಯಾಗಿದ್ದೆ. ಆಮೇಲೆ ಆರು ಗಂಟೆ ಐದು ಗಂಟೆಗೆ ಮಮ್ಮಿ ಪಪ್ಪ ಅವ್ರು ಬಂದ್ರೆ ಅಲ್ಲಿಂದ ಬುಕ್ ತರಕ್ಕೆ ಹೋದೆ. ಹೋಗಿ ಬಂದು ಈಗ ಬುಕ್ ತೊಗೊಂಡು ಈಗ ಬಂದೆ ನೋಡಿ ನಾವು ಆರೂವರೆಗೆ ಮನೆಗೆ. ಈಗ ಬಂದವರ ಫಸ್ಟ್ ಮಮ್ಮಿ ಇಲ್ಲ ಕಸ ಹೊಡ್ಯಾಕತ್ತಾರ. ನಾವು ಡ್ರೆಸ್ ಚೇಂಜ್ ಮಾಡ್ತೇವೆ ರೀ ಸ್ಕೂಲಿಂದ.
ದೀದಿ, ಏನ್ ಮಾಡತ್ತಿ ನೀನು?
ನಾನು
ಹ್ಮ್ ಬ್ಯಾಗ್ ಎಲ್ಲ ಇಟ್ಕೊಂಡ್ ಕುಂತಿಯಲ್ಲ.
ಅಂದ್ರೆ ಪೆನ್ ಅದನ್ನೆಲ್ಲ ತೊಗೊಂಡ್ ಬಂದಿದ್ದೆ ನಾನು.
ಹ್ಮ್
ನೋಡಿದ ಪೆನ್ ಎಲ್ಲ ಕರೆಕ್ಟಾಗಿ ನೋಡಾಕತ್ತಾವ.
ಹ್ಮ್
ಇದು ಬಾಕ್ಸಿಗೆ ನೋಡ್ರಿ ಐವತ್ತು ರೂಪಾಯಿ, ಐದು ರೂಪಾಯಿ ಎರಡು ಅಂತ್ರಿ ಪೆನ್ ಬಾಕ್ಸ್ ತೊಗೊಂಡ್ರೆ. ಇಲ್ಕಂದ್ರೆ ಐದು ರೂಪಾಯಿಗೆ ಒಂದು, ಅದಕ್ಕೊಂದು ಬಾಕ್ಸ್ ತೊಗೊಂಡ್ಬಿಟ್ಟೆ ರೀ ನಾನು. ಇದ್ರೊಳಗೆ ಟೋಟಲ್ ಇಪ್ಪತ್ತು ಬಂದಾವ್ರಿ, ಇಪ್ಪತ್ತು ಪೆನ್ ಬಂದಾವ್ರಿ ಇದ್ರೊಳಗೆ. ವರ್ಷಂಗಟ್ಲೆ ಏನು ಟೆನ್ಷನ್ ಇರೋದಿಲ್ಲ ಅಲ್ಲ ಮಮ್ಮಿ?
ಹ್ಮ್ ಒಂದೊಂದ್ ತಗೊಂಡ್ರ ಐದು ರೂಪಾಯಿ ಹೌದಿಲ್ಲ ಇವ?
ಚಲೋ ಆತು ಈಗ ಅದು. ಹ್ಞೂ
ನೋಡು, ಹಿಂಗ್ ತಗೊಳ್ಳೋ ಸುಮ್ಮ ಸುಖ.
ಅದ್ರಾಗು ಕಾಂತೇಶ್ ಸರ್ ಅವ್ರು ಅದಾರಲ್ಲ, ಅವ್ರ ಸ್ಟೂಡೆಂಟ್ ಅವ್ರಂದ್ರೆ ಬಡವ್ರ ಹುಡುಗರು ಅವರೆಲ್ಲ ಇರ್ತಾರಲ್ಲ, ಅವ್ರಿಗಂತ ಹೇಳಿ ಒಂದು ರೂಪಾಯಿ ಲಾಭ ಇಟ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್ ಹೌದೌದು
ಈಗ ನೋಡ್ರಿ ಗಮ್ ಅಂತ ಈಗ ಹದಿನೈದು ರೂಪಾಯಿಗ ಅವ್ರ ಅಂಗಡಿ ಒಳಗೆ ಎಂಟು ರೂಪಾಯಿ. ಅವ್ರು ಯಾವ ರೇಟಿಗೆ ತೊಗೊಂಡ್ ಬಂದಿರ್ತಾರೋ ಅದೇ ರೇಟಿಗೆ ಮಾರ್ತಾರೆ. ಒಂದು ರೂಪಾಯಿ ಲಾಭ ಇಟ್ಕೊಳ್ಳೋದಿಲ್ಲ ಅವ್ರು ಅದ್ರೊಳಗಿಂದ.
ಹೌದು. ಬುಕ್ಕನ ಹಂಗ ಇದು ಸಿಗ್ತಾವಲ್ಲ, ಸಸ್ತ ಸಿಗ್ತಾವ ಅವ್ರ ಕಡೆ ಬುಕ್ಕನ.
ಹ್ಞೂ ಬುಕ್ಕು ಸಸ್ತಾ ಸಿಗ್ತಾವ.
ಹ್ಮ್
ಈ ಬೆಕ್ ಈ ಬುಕ್ಸ್ ಅವ್ರು ಬೆಕ್ ಅನ್ನಕತ್ತೀನಿ ನೋಡಿ. ಈ ಬುಕ್ ನೋಡ್ರಿ, ಹೊರಗೆ ತೊಗೊಳಕ್ ಹೋದ್ರೆ ಮುನ್ನೂರು ಪೇಜಿಂದ ಇದೆ. ಈ ಬುಕ್ ಹೊರಗೆ ತೊಗೊಳಕ್ ಹೋದ್ರೆ ತೊಂಬತ್ತು ರೂಪಾಯಿ ಐತಿ. ಅವ್ರ ಅಂಗಡ್ಯಾಗ ತೊಗೊಂಡ್ರೆ ಐವತ್ತೆಂಟು ರೂಪಾಯಿ ಐತಿ. ಹೌದಿಲ್ಲ ಮಮ್ಮಿ?
ಹ್ಮ್
ಎಲ್ಲ ಭಾಳ ಸಸ್ತಾ ಸಸ್ತಾ ಸಿಗ್ತಾವ. ನಾವಂತೂ ಏನು ಬೇಕಂತ ಹೇಳಿದ್ರೆ, ಏನಾದರೂ ಹಿಂಗೆ ಸ್ಕೂಲಿಂದ ವರ್ಕಿಗೆ ಅದೇನಾದರೂ ಬೇಕಂತ ಹೇಳಿದ್ರೆ ಅಲ್ಲೇ ಹೋಗ್ತೀವ್ರಲ್ಲಿ ಸಸ್ತಾ ಸಿಗ್ತಾವ, ಚಲೋನೇ ಸಿಗ್ತಾವ.
ಅವಕ್ಕೆಲ್ಲ ಹೆಸರು ಹಾಕಿ
ತಮನ
ಹ್ಮ್
ಇಟ್ಕೊಂಡ್ಬಿಡು.
ನೀನು ಒಂದೆರಡು ಪೆನ್ ತೊಗೊಂಡ್ ತಗೋ.
ಬೇಡ, ಆಕಿ ಕಡೆ ಅದ ಮನೆ ಕೊಡ್ಸಿ ನಾನು ಅಲ್ಲಿ.
ಅವು ನನಗಿದು ಬೇಕು, ಇದು ಕಾಲ ಕಲ.
ಮತ್ತೆರಡು ಮತ್ತೆರಡು ರೆಡ್ಡಿಂಗ್ ತೊಗೊಂಡೆ ರೀ, ಎರಡು ಬ್ಲ್ಯಾಕಿಂಗ್ ತೊಗೊಂಡೆ. ಮತ್ತು ಇವು ಮುನ್ನೂರು ಪೇಜಿನ ಎರಡು ಬುಕ್ ತೊಗೊಂಡೇನಿ ರೀ, ಐವತ್ತೆಂಟು ರೂಪಾಯಿ ಕೊಂದಿರುವ ಇವೆರಡು ಬುಕ್. ತಮನ್ನಾಗ ಹಿಂಗೆ ನಾರ್ಮಲ್ ಏನು ಪೇಪರ್ ಇರ್ತಾವಲ್ರಿ ಅಂತ ಪೇಪರ್ ಒಳಗೆ ನಾಲ್ಕು ಬುಕ್ ತೊಗೊಂಡೇನಿ ರೀ. ಇವೆರಡು ಇನ್ನೊಂದೆಲ್ಲ ಆಗ್ತದ,
ತಗೋಬೇಕು.
ಇದ ಇವು ನಾಲ್ಕು ತಮನಾನು.
ಆಕಿ ಹೆಸರು ಹಾಕಿ ಕೊಟ್ಬಿಡು ಅವನ.
ಹಾಂ, ಇವು ಅದಾವಲ್ರಿ, ಒಂದು ಸ್ವಲ್ಪ ವೈಟ್ ಅದಾವ್ರಿ ಪೇಪರ್. ಇವನ್ನ ನಾ ತೊಗೊಂಡೇನಿ ನೋಡ್ರಿ.
ಹಾ, ಹೇಳಿದಿ.
ಇದಕ್ಕೆ ನೋಡ್ರಿಪ್ಪ ಇಪ್ಪತ್ತೆಂಟು ರೂಪಾಯಿ ಬುಕ್ಕಿಗೆ, ಇದಕ್ಕೆ ಹದಿನೇಳು ರೂಪಾಯಿ. ಇವು ತೊಗೊಂಡ್ ಬಂದ್ವಿ.
ನನ್ನ ಬುಕ್ಕಿಗೆ.
ಈಗ ಒಂದು ವರ್ಷ ಆದ್ಮೇಲೆ ಅಂತೇಳಿ
ಈಗ ನೋಡ್ರಿಪ್ಪ, ನಾವು ಬುಕ್ ಇದನ್ನೆಲ್ಲ ತೊಗೊಂಡ್ ಬಂದೀವಿ. ತಮ್ಮನಾದ ತಮ್ಮನ ಬುಕ್ ತಮ್ಮನ ಹೆಸರು ಹಾಕಿ, ನನ್ನ ಬುಕ್ಕಿಗೆ ನನ್ನ ಹೆಸರು ಹಾಕೊಂಡು ಪುಸ್ತಕ ಅದನ್ನೆಲ್ಲ ಜೋಡಿಸಿಟ್ಕೊಂತೀನಿ ನಾ ಈಗ. ಹೌದಲ್ ತಮ್ಮನ?
ದೀದಿ, ಹಂಗ ದೀದಿ,
ನೀನ್ ಪುಸ್ತಕ ತಗೊಂಡ್ ಬಾ, ನೀ ಸ್ವಲ್ಪ ದೂರ ಸರಿ.
ದೀದಿ, ಹಂಗ ಬ್ಯಾಗ್ ತಡಿ ದೀದಿ. ಈಗ ಕನ್ನಡಿಂದ ಕನ್ನಡಿನಂತ.
ನನ್ನ ಬ್ಯಾಗ್ ತಗೊಂಡ್ ಬಾ, ಅದ್ರೊಳಗೆ ಪುಸ್ತಕ.
ನಿನ್ ಬ್ಯಾಗು ನನ್ನ ಬ್ಯಾಗು.
ಹಾಂ ಮಮ್ಮಿ, ಈಗ ಊಟ ಮಾಡಾಕತ್ತೀರಿ?
ಹೋಮ. ಹ್ಞೂ, ಈಗ ಊಟ ಮಾಡಾಕತ್ತೀವಿ ನೋಡು.
ಇಷ್ಟೋ ತನಕ ಕಾರ್ಟೂನ್ ವಿಡಿಯೋ ಮಾಡಿದ್ರೇನ?
ಹ್ಞೂ
ಒಂಬತ್ತುವರೆ ಆತು ತಗೊಂಡ. ನಾವು ಬುಕ್ ತಂದಿದ್ವಲ್ಲ, ಅದಕ್ಕೆ ಹೆಸರು ಅದನ್ನೆಲ್ಲ ಹಾಕೊಂಡಿಟ್ವಿ, ಯಾವ ಸಬ್ಜೆಕ್ಟಿಗೆ ಯಾವ ಬೇಕಾಗ್ಯದ.
ಹ್ಞೂ ಹ್ಞೂ
ತಮ್ಮನಾಗ ಇನ್ನೂ ಎರಡು ಬುಕ್ ಕಡಿಮೆ ಬಿದ್ದಾವ, ನಾಳೆ ತೊಗೊಂಡು ಬರೋಣ ತಗೋ.
ತೊಂಬರಕ್ಕೆ ಬರ್ತೈತೆ ಅದಕ್ಕೆ.
ನಾಳೆ ಹುಬ್ಳಿಗೆ ಹೋಗೋದೇನ?
ಹ್ಞೂ, ಊಟ ಮಾಡ್ಬೇಕಿಲ್ಲ ನೀವು?
ಆತು ತಗೋ. ನಾವು ಊಟ ಮಾಡಿದ್ವಿ ಆಗಲೇ.
ಅದ್ರಾಗ ತಮ್ಮನ್ನ ಭಾಳ ಬಿರ್ತಾಳೆ ಆಕಿ.
ಹೌದ್ರಿಪ್ಪ, ಬರೆಯಕ ಬುಕ್ಕ ಸಾಲಂಗಿಲ್ಲ ಆಕಿವು, ಏನು ಬರೀತಾಳ?
ಆಕೆ ಭಾಳ ಮಸ್ತ್ ಬಿಡ್ತಾಳ ಆಕಿ. ಪಾಪ ಈ ಕೈ ನುಸ್ತಾವ ಆಯ್ತು.
ಬಂದ್ಲು ನೋಡು ಪಾಪ ತಮನ್ನ.
ತಮ್ಮನ್ನ ಆತ ಬರಿಬೇಡ ನೀನೆ, ಸ್ವಲ್ಪ ಸ್ವಲ್ಪ ಬರೀ.
ಒಂದು ಹೊಸ ಬುಕ್ ತೊಗೊಂಡಾಳ ಮಮ್ಮಿ, ಅದನ್ನ ಕಚ್ಚಾ ಮಾಡಾಳ. ಎಲ್ಲ ಬರ್ದಿದ್ದು ಫೇರ್ ತಗೋ, ಎಲ್ಲ ಬರ್ದಿದ್ದು ಕಚ್ಚಾ ತಗೊಂಡು ಫೇರ್ ಮಾಡ್ಯಾಳ. ಹೊಸ ಅದನ್ನ ಕಚ್ಚಾ ಮಾಡ್ತೇನೆ ತಗೋ ಅಂತೇಳಿ ಅದ್ರ ಮೇಲೆ ಕಚ್ಚಾ ಅಂತ ಹಾಕೊಂಡಾಳ. ಬೈದು ಅದನ್ನ ಕನ್ನಡ ಫೇರ್ ಮಾಡಿಸಿದೆ.
ಚಲೋ ಆತ್ ಬಿಡ.
ಯಾಕಂದ್ರೆ ಆಕಿ ತಮ್ಮನ್ನ ಫೋನ್ ಬಿಡೋದು ಒಂದು ಸ್ವಲ್ಪ ಹೊತ್ತು ಓದ್ಕೊಂಡೇನ. ಮಮ್ಮಿ, ನಿನ್ನೆ ರಾತ್ರಿ ಅಂತೂ ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ.
ಹ್ಞೂ
ಯಾಕೆ?
ಹ್ಞೂ
ನೀವು ಕಾರ್ಟೂನ್ ವಿಡಿಯೋ ಮಾಡಕ್ಕೆ ಫೋನ್ ತೊಗೊಂಡಿದ್ರಲ್ಲ, ಅದಕ್ಕೆ.
ಹೌದು.
ತಂದು ಸರ ಇವೇನಿಟ್ಟಿ ಕುಕ್ಕರ್ ಒಳಗೆ?
ಅಲಸಂದಿ ಕಾಳು.
ಅಲಸಂದಿ ಕಾಳೇನ ಮಮ್ಮಿ?
ಹಾಂ,
ಮತ್ತೆ ಅಲ್ಲೂ ಅದಾವಲ್ಲ ಅಲಸಂದಿ ಕಾಳು.
ಇವನ್ನ ಅರ್ಧ ತಕ್ಕೊಂಡು ಪಲ್ಯಕ್ಕಿಟ್ಟೇನೆ, ಇನ್ನು ಅರ್ಧ ಇಲ್ಲಿ ಸಾರು ಮಾಡಕ್ಕೆ ಅದ್ರಾಗ ಟಮಾಟೆ ಹಣ್ಣು ಅವನ್ನೆಲ್ಲ ಹಾಕಿಟ್ಟೇನೆ.
ಹ್ಞೂ, ಹೌದೇನಾ?
ಹ್ಞೂ,
ಆತ್ ತಗೋ. ಈಗ ಪಲ್ಯ ಮಾಡಕ್ಕೆ ಏನಂತ ತಗೊಂತೀನಿ?
ಅಲಸಂದೆ ಕಾಳು ಕುದಿಸ್ಕೊಂಡೆ ನಾವು. ಒಣ ಅಲಸಂದೆ ಕಾಳು ತಗೊಂಡು ಒಂದು ನಾಲ್ಕೈದು ಸೀಟಿ ಮಾಡಿಸ್ಕೊಂಡಿದ್ದೆ ಅವನ್ನ.
ಹ್ಞೂ,
ಮಸ್ತ್ ಹಣ್ಣಾಗಿ ಕುದ್ದಿರ್ತಾವೆ ಈಗ ಅವು.
ಮತ್ತೆ ಒಂದು ಡಬ್ರಿ ಒಳಗೆ ಏನಾಗಕತ್ತಿ?
ಎಣ್ಣೆ ಹಾಕಾಕತ್ತೀನಿ.
ಎಣ್ಣೆ,
ಆಮೇಲೆ ಇಲ್ಲ ಆಮೇಲೆ ಕೊತ್ತಂಬರಿ, ಕರಿಬೇವು, ಉಳ್ಳಾಗಡ್ಡಿ.
ಟಮಾಟಿ, ಕೊತ್ತಂಬರಿ, ಕರ್ಬೇ.
ಸ್ವಲ್ಪ ಎಣ್ಣೆ ಬಿಸಿ ಆಗಲಿ ಹಾಕೋಣ ಅದ್ರೊಳಗೆ. ಮಸ್ತ್ ಆಕತ್ತೆ ಅಲಸಂದೆ ಕಾಳು ಪಲ್ಯ ಅಂಕಾರ.
ಹೌದು,
ಹಿಂಗೆ ಹಣ್ಣಂಗೆ ಕುದಿಸ್ಕೋಬೇಕು ಅವನ್ನ. ಅವು ಕಾಳು ಕಾಳು ಇದ್ವಂದ್ರೆ ರುಚಿ ಆಗಂಗಿಲ್ಲ ಪಲ್ಯ. ಅದೇ ಈ ಥರ ಹಣ್ಣಂಗೆ ಕುದಿಸ್ಕೋಬೇಕು ಅವನ್ನ.
ಬಿಸಿ ತಡಿ ನೋಡು ಫಸ್ಟ್ ಒಂದು ಹಾಕಿ.
ತಡಿ ಒಂಚೂರು.
ಇವತ್ತೇನು ಹುಬ್ಳಿಗೆ ಹೋಗೋದಾ?
ಹಾಂ,
ಎದಕ್ಕ?
ಹಂಗ ಸುಮ್ಮನೆ.
ಹೌದಾ, ಹೋಗಿ ಬರ್ರಿ ಹೆಂಗಂದ್ರೆ ನೀವು.
ನೀನು ಯಾಕ?
ನಾ ಬರೋದಿಲ್ಲ. ಹ್ಞೂ, ಎಲ್ಲ ಒಮ್ಮೆಕ್ಲೆ ಹಾಕೊಂದಿಲ್ಲ ನೀ?
ಹ್ಞೂ, ಅವು ಎಣ್ಣೆ ಕುದಿಲ್ಲ, ಒಂದು ಸ್ವಲ್ಪ ಫ್ರೈ ಆಗಲಿ.
ಟಮಾಟಿ ಹಾಕೊಂಡಿದ್ದಿಲ್ಲ ನೀನು?
ಇಲ್ಲ,
ನಾ ಅದನ್ನ ಹಾಕೊಂಡೆ ಅಂತ ಹಾಕೊಂಡಿದ್ದೆ.
ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಫ್ರೈ ಆದ್ಮೇಲೆ ಹಾಕೋಬೇಕು ಅವು.
ಇದು ಗಿರ್ಮಿಟ್ ಕಲ್ಸ್ದಂಗೆ ಕಲ್ಸಾಕತ್ತೀನಿ ಮಮ್ಮಿ ಅದನ್ನ. ಮಮ್ಮಿ ಫೈನಲಿ ಅಳಸಂದಿ ಕಾಳು ಬಂದು ನೋಡಿ.
ಹ್ಞೂ ಹ್ಞೂ ಈಗ ಅದ್ರೊಳಗೆ ಅರ್ಶಿನ ಪುಡಿ, ಖಾರ, ಉಪ್ಪು.
ಅರ್ಶಿನ ಪುಡಿ, ಖಾರ, ಉಪ್ಪು ಅಷ್ಟ
ಖಾರ. ಹ್ಞೂ
ಹಾಕ್ ಹಾಕ್ ಮಮ್ಮಿ.
ಹ್ಞೂ ಹೌದು, ಇನ್ನೊಂದು ಹತ್ತು ದಿನ ಉಳಿತೆ ನಮ್ಮ ಮೊಹರಂ.
ಈಗ ಮೊಹರಂ ಬಂತ. ಆದ್ರೆ ಈ ಸತ ಅಂಗಡಿ ಹಚ್ಚೋದು ಒಂದು ಸ್ವಲ್ಪ ಇದಾಕೈತಿ,
ಹೆಂಗಮ್ಮ ಅದ್ರಾಗ ಹಚ್ಚೋದು ಮತ್ತೆ ಅದಕ್ಕೆ ಏನು ಮಾಡ್ಬೇಕು?
ರೋಡ್ ಮಾಡ್ಯಾರಲ್ಲ ಅದಕ್ಕೆ.
ಹ್ಞೂ
ನೋಡೋಣ ಬಾ, ಆದ್ರು ಹೆಂಗಾದ್ರೂ ಮಾಡಿ ಮಾಡೋದೈತಿ ನನ್ನ ಮೊಹರಂ.
ಹಸಿ ಖಾರ ಇದ್ದರೆ ಹಸಿ ಖಾರನ ಹಾಕೋಬೋದು, ಇಲ್ಲ ಹಸಿ ಮೆಣ್ಸಿನ್ಕಾಯಿ ಆದ್ರೆ ಕಟ್ ಮಾಡಿ ಹಾಕೋಬೋದು. ನಾ ಇಲ್ಲಿ ಒಣ ಖಾರ ಹಾಕತ್ತೇನೆ ಅದಕ್ಕೆ.
ಉಪ್ಪು ಹಾಕಿದೀಯ?
ಉಪ್ಪು ಹಾಕ್ಬೇಕು.
ಒಂದ್ರ ಮೇಲೆ
ಅಷ್ಟು ಉಪ್ಪು. ಈಗ ಸ್ವಲ್ಪ ಉಗ್ರಾಳ ಪುಡಿನೂ ಹಾಕೋಬೇಕು, ಆದ್ರೆ ನಮ್ಮ ಉಗ್ರಾಳ ಪುಡಿ ಖಾಲಿ ಆಗೈತೆ, ಇಷ್ಟ ಹಾಕೊಳಕತ್ತೀನಿ ನಾನು. ಈ ಥರ ಚಲೋ ಹೊತ್ನ್ಯಾಗ ಕೈ ಆಡ್ಬೇಕು ನೋಡಿ. ಕೈ ಆಡಿ ಒಂದು ಹತ್ತು ನಿಮಿಷ ಕುದಿಸ್ಕೊಂಬಿಡ್ಬೇಕು, ರೆಡಿ ಆಕೈತೆ ಅಲಸಂದೆ ಕಾಳು ಪಲ್ಯ.
ಹೌದಾ?
ಹ್ಞೂ
ಹತ್ತು ನಿಮಿಷ ಗೊತ್ತಾದ್ಮೇಲೆ ರೆಡಿ ಏನು ಅಳಸಂದಿ ಕಾಳು ಪಲ್ಯ? ಈಗಂತ ನೋಡ್ರಿ ಅಳಸಂದಿ ಕಾಳು ಪಲ್ಯ ಮಾಡಿದ್ಲಿ ರೀ ಮಮ್ಮಿ. ಇಲ್ಲೇ ಹೊರಗೆ ಬಿಟ್ಟಿಟ್ಟಾಳ್ರಿ, ಗರ್ಭಿ ಒಗಿಬೇಕು. ಅರ್ಬಿ ಒಂದು ಹುಡುಗೋತಿ. ವೇದಾಂತ ಏನು ಹುಡುಗಾಕತ್ತೀನಿ ಅಲ್ಲಿ? ಇನ್ನೂ ಬೆಕ್ಕಿನ ಸೌಂಡ್ ಬರಾಕತ್ತ, ಬರ್ರಿ ನೋಡು. ಏನದ?
ಈ ಈ ಬ್ಯಾಕ್
ತಡಿ ತಡಿ ತಡಿ. ವಾವ್, ಮತ್ತೆ ತಡಿ, ಬೆಕ್ ಬಂದ ನೋಡ್ರಿ.
ಈ ಬ್ಯಾಕ್ ನೋಡಿ.
ಈ ಹಗರ್ಕ ಇಟ್ಕೊ. ಅಯ್ಯ, ಇನ್ನೊಂದು ಐತ್ ನೋಡಲ್ಲಿ.
ನಂಗೆ ಆಗಲಿಂದ.
ಬೆಕ್ಕದ ನೋಡ್ರಿ ಇಲ್ಲಿ, ಎರಡು ಬೆಕ್ ಬಂದಾವ ಇಲ್ಲಿ. ಓ
The next day.
Mummy, ನೀವು ನಿನ್ನೆ ಹುಬ್ಳಿಗೆ ಹೋಗಿದ್ರಿ, ಏನೇನ್ ತಂದಿರಿ?
ಹ್ಞೂ ಏನಂತ ಸ್ವಲ್ಪ ಕಾಯಿಪಲ್ಯ ತೊಗೊಂಬಂದೀವಿ, ಆಮೇಲೆ ಇಲ್ಲಿ ಸ್ಟ್ಯಾಂಡ್ ತೊಗೊಂಬಂದಿವಿ, ತಾಟ್ ಇಡೋದು.
ಹಾಂ, ಅವು ಚಪ್ಪಲಿ ಅದನ್ನೆಲ್ಲ ತೊಗೊಂಡ್ ಬಂದಿರಿ. ಹೌದಲ್ಲ? ಸ್ಟ್ಯಾಂಡರ್ಡ್ ತೊಗೊಂಡ್ ಬಂದಿರಿ, ಚಲೋ ಆತ್ ನೋಡ್ರಿ ಸ್ಟ್ಯಾಂಡ್ ತೊಗೊಂಡ್ ಬಂದು.
ಹ್ಞೂ ಹ್ಞೂ ಒಂದು ಗಿಫ್ಟ್ ತೊಗೊಂಬಂದೀವಿ.
ಇಲ್ಕಂದ್ರೆ ಒಂದ್ರ ಮೇಲೆ ಒಂದು ಬೀಳ್ತಿದ್ವು ಹಂಗೆ. ಹಾಂ, ಬರ್ತಡೇ ಪಾರ್ಟಿಗೆ ಹೋಗ್ಕಿರಲ್ಲ ನೀವು ಅವತ್ತು, ಗಿಫ್ಟ್ಸ್ ತಂದಿರಿ.
ಹ್ಞೂ ಆ ಥರ ತೊಗೊಂಬಂದು. ಹಾಂ
ಮತ್ತು ಹಣ್ಣು ಅದನ್ನೆಲ್ಲ ತೊಗೊಂಡ್ ಬಂದು, ಕಿವಿ ಹಣ್ಣು, ಈ ಹಣ್ಣು, ಮತ್ತು ಇದ್ರೊಳಗು ಹಣ್ಣು ಅದಾವ.
ಹ್ಞೂ
ಅವು ಪಾನ್ ಪಟ್ಟಿ ಐಟಮ್ಸ್ ತೋರಿಸ. ಅಲ್ಲೈತೆ ನೋಡಿ ನನ್ನ ಬ್ಯಾಗ್. ಹಗರ್ಕ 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 ಬಿತ್.
ಮತ್ತು ಇವನು ತೊಗೊಂಬಂದೀವಿ.
ಇವಂತೂ ಇದ್ದ ಇರ್ತಾವ ಬಿಡು ಮನ್ಯಾಗ. ಮತ್ತು ಇದು ನೋಡ್ರಿ ಅಡ್ಕಿ ಎಲಿ. ಇದೇನು ಮಮ್ಮಿ?
ಏನತನವ?
ಕಾಶ್ಮೀರ್ ಅಂತ ಬರ್ತೈತಿ ಇದ್ರೊಳಗೆ.
ಕಾಶ್ಮೀರಿ.
ಕಾಶ್ಮೀರಿ ಸುಗಂಧ.
ಹ್ಞೂ.
ಮತ್ತು ಇದು ಇದೇನ?
ಗುಲ್ಕನ್.
ಇದು ಗುಲ್ಕನ್ ಅಂತ. ಇದು
ಇದು ಪಾನ್ ಒಳಗೆ ಹಾಕೊಂಡ್ ತಿಂತಾರಲ್ಲ ಇದೆಲ್ಲ.
ಮತ್ತು ಸುಣ್ಣ ಅದೆಲ್ಲ ತೊಗೊಂಡ್ ಬಂದಾರ ನೋಡ್ರಿ ಮಮ್ಮಿ ಅವ್ರು ಹೋಗಿ. ಚಲೋ ಮಾಡಿದ್ದಿ ನೋಡಿ ಮಮ್ಮಿ, ಎಲ್ಲ ತೊಗೊಂಡ್ ಬಂದು. ಮಮ್ಮಿಯವ್ರು ನೋಡ್ರಿಪ್ಪ ಅಲ್ಲಿ ಬರ್ತ್ಡೇ ಪಾರ್ಟಿಗೆ ಹೋದ್ರು. ನಾವಿಲ್ಲಿ ಈಗ ಪುಪ್ಪೂರ್ ಮನೆಗೆ ಬಂದೆ.
Six hours later.
Mummy ಹೋಗಿ ಬಂದ್ರೆ ಫಂಕ್ಷನ್ಗೆ?
ಹೋಮ. ಹಾಂ, ಹೋಗಿ ಬಂದೆ ನೋಡು.
ಚಲೋ ಆತ ಫಂಕ್ಷನ್?
ಮಸ್ತ್ ಆತ ಫಂಕ್ಷನ್.
ಚಲೋ ಆದ್ವಿ. ನಿನ್ಗೆ ಸೀರೆನೂ ಮಸ್ತ್ ಕಾಣಕತ್ತೈತಿ ನೋಡಿ, ಇದು ಕಲರ್ ಭಾರಿ ಐತಿ.
ಹೌದಾ?
ಯಾರೋ ಆಂಟಿಯವ್ರು ತೊಗೊಂಡ್ ಬಂದು ಕೊಟ್ಟಿದ್ದೇನದು?
ಚಲೋ. ಅಲ್ಲ, ಖಾದರ್ ಮಾಮ ತೊಗೊಂಬಂದದ್ದು.
ಹಾಂ, ಹೌದೇನಾ?
ಹ್ಞೂ.
ತಮನ್ನ ಬ ತಿರುಗ ಹೂ ತಿರುಗ ಹೂ ಇನ್ನೂ ಹಂಗಾದ ತಗೋ, ಮತ್ತೊಂದು ಸತ ಪ್ಯಾಕೆಟ್ ಒಳಗೆ ಇಡ್ರಿ.
ಬಂದ್ ತಡ. ನಾನು ನೋಡ, ನಾನು ನೋಡ.
ಆದಲ್ಲ ಅನ್ನಕತ್ತಿದ್ನ, ಪ್ಯಾಕೆಟ್ ಒಳಗೆ ಕಟ್ಟಿ ಹೇಳ್ರಿ, ಮತ್ತೆ ನೆಕ್ಸ್ಟ್ ಫಂಕ್ಷನ್ ಒಳಗೆ ಬರ್ತೈತಿ.
ಹಂಗಂದೆ.
ಹಾಂ
ಆತ್ ತಗೋ, ಹಂಗ ಮಾಡ್ತೀವಿ ನಾವು.
ನಾ ಮಮ್ಮಿ ನಾನಂತೂ ಪುಪ್ಪೂರ್ ಮನೆಗೆ ಸಂಜೆಗೆ ಬಂದಿದ್ದೆ, ನೀವು ಈಗ ಬಂದಿರೇನ?
ಹ್ಞೂ ಹಾಂ ಹ್ಞೂ.
ಚಲೋ ಆತ್ ಬಿಡ್ ಬಂದಿದ್ದು.
ಮತ್ತೆ ಹೊಂಟಿ ಮತ್ತೆ ವಾಪಸ್ ಮನೆಗೆ.
ಪುಪ್ಪು ಅವ್ರ ಜೊತೆ ಒಂದು ರೆಸಿಪಿ ಮಾಡಿದ್ದೆ ನಾನು.
ಹೌದನ?
ಹ್ಞೂ ಮಾಡಿ ಹೋಗಾಕತ್ತೀವಿ ನೋಡ್ರಿ. ಸೊ I hope ನಮಗೆ ಇವತ್ತಿನ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ಹಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.